ಇವತ್ತು karma account ಎಷ್ಟು ವಿಧಗಳಲ್ಲಿ ಇದೆ ಅನ್ನೋದನ್ನು ನೋಡೋಣ. ಸೊ ನಾವು ನಾಲ್ಕು ವಿಧದ ಅಕೌಂಟ್ಗಳನ್ನು ಓಪನ್ ಮಾಡ್ತೀವಿ. ಹೇಗೆ ಬ್ಯಾಂಕಲ್ಲಿ S B account, current account, savings account ಅಂತೆಲ್ಲ ಇರುತ್ತಲ್ಲ ಹಾಗೆ. ಸೊ ಯಾವ ಈ ನಾಲ್ಕು karma account ಅಂತಂದರೆ, ಮೊದಲನೇ ಅಕೌಂಟ್ ನಮ್ಮ ಸಂಪತ್ತು, ಸಂಪತ್ತಿನ ಅಕೌಂಟ್. ಎರಡನೇ ಅಕೌಂಟ್ ನಮ್ಮ ಸಂಬಂಧಗಳ ಅಕೌಂಟ್. ಮೂರನೆಯದು ನಮ್ಮ ಶರೀರದ ಅಕೌಂಟ್. ಹಾಗೆಯೇ ನಾಲ್ಕನೆಯದು ನಮ್ಮ ಮನಸ್ಸಿನಿಂದ ಮಾಡುವ ಕಾರ್ಮಿಕ್ ಅಕೌಂಟ್. ಸೊ ಮೊದಲನೆಯ ಅಕೌಂಟ್ ಯಾವುದು ಅಂದರೆ, ಯಾವುದು ನಾವು ಸಿರಿ ಸಂಪತ್ತು ಅಂತ ತಿಳಿದಿದ್ದೇವೋ, ಹಣ, ಸಿರಿ ಸಂಪತ್ತು, ಮನೆ, ಒಡವೆಗಳು, ಇದರಿಂದ ಆಗುವ ಅಕೌಂಟ್. ಇದು ನಮಗೆ ಕಳೆದು ಹೋಗ್ಬಿಟ್ರೆ ಒಂಚೂರು ಯೋಚನೆ ಮಾಡಬಾರ್ದಂತೆ. ಇದು ಕಮ್ಮಿ ಆಯಿತು ಅಂತಂದರೆ ಇದರ ಬಗ್ಗೆ ಯೋಚನೆನೇ ಮಾಡಬಾರ್ದು. ಈ ಅಕೌಂಟನ್ನು ತುಂಬ ಸಿಂಪಲ್ಲಾಗಿ ನಾವು ಸೆಟಲ್ ಮಾಡಬಹುದು. ಸೊ ಇದು ಎಲ್ಲರಿಗಿಂತ ಸಿಂಪ್ಲೆಸ್ಟ್ ಕಾರ್ಮಿಕ್ ಅಕೌಂಟ್ ಅಂತೆ. ಹಣದ ರೂಪದಲ್ಲಿ ನಾವು ಯಾವುದನ್ನು ಪೂರ್ತಿ ಮಾಡ್ತೇವೋ. ಸೊ ಒಂದು ವೇಳೆ ನಿಮಗೆ ಧನ ಕಳೆದು ಹೋಯಿತು, ಇಲ್ಲ ಲಾಸ್ ಆಯಿತು, ಮೋಸ ಮಾಡಿದರು, ಆ ಥರದ್ದು ಯಾವುದಾದ್ರೂ karma ಅನುಭವಕ್ಕೆ ಬರ್ತಾ ಇದ್ದರೆ ದುಡ್ಡಿಗೆ ಸಂಬಂಧಪಟ್ಟದ್ದು ಬೇಜಾರು ಮಾಡಿಕೊಳ್ಳೇಬೇಡಿ. ತುಂಬ ಸುಲಭವಾಗಿ ನಿಮ್ಮ karma account ಕ್ಲೋಸ್ ಆಗ್ತಾ ಇದೆ. ನೀವು karma ರೀಪೇಮೆಂಟ್ ಮಾಡ್ತಾ ಇದ್ದೀರಾ. ಇದು ಎಷ್ಟು ಸುಲಭ ಅಂತಂದರೆ ನೀವು ಹೇಳ್ಬೋದು, ಅಯ್ಯೋ ದುಡ್ಡು ಕಳ್ಕೊಂಡ್ಬಿಟ್ರೆ ಏನ್ರಿ ಹಿಂಗೆ ಹೇಳ್ತಾ ಇದ್ದೀರಾ ಅಂದರೆ, ಇಲ್ಲ, ಅಭ್ಯಾಸ ಮಾಡಿದರೆ ಇದಿಲ್ಲದೇನೆ ಬದುಕಲಿಕ್ಕೂ ಸಾಧ್ಯ. ಸೊ ಇದು ಕಳ್ಕೊಂಡ್ರೆ ಅಷ್ಟು ದೊಡ್ಡ ನಷ್ಟ ಏನೂ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ನಿಜ ಹೇಳಬೇಕಂದ್ರೆ ಇದು ಎಷ್ಟು ಕಡಿಮೆ ಇದ್ದರೆ ಅಷ್ಟು ಒಳ್ಳೆಯದು. ಸೊ ಇದು ಎಲ್ಲರಿಗಿಂತ lowest karma account and the simplest karma account ಅಂತೆ. ಎರಡನೆಯದು ಬಂದು ಸಂಬಂಧಗಳದ್ದು. ಸೊ ಸಂಬಂಧಗಳದ್ದು ಎರಡನೆಯ ಕಾರ್ಮಿಕ್ ಅಕೌಂಟ್. ಕೆಲವು karma ಅಕೌಂಟ್ಗಳನ್ನು ನಾವು ಸಂಬಂಧಗಳಿಂದ ರಿಪೇಮೆಂಟ್ ಮಾಡ್ತೀವಿ. ಅಂದರೆ ಅದರ ಅಕೌಂಟನ್ನು ಕ್ಲೋಸ್ ಮಾಡಲು ನಾವು ಸಂಬಂಧಗಳನ್ನು ಕಳ್ಕೊತಾ ಇರ್ತೀವಿ. ಸೊ ಅಗೇನ್ ಇಲ್ಲಿ ಯಾವುದೇ ಸಂಬಂಧಗಳ ಸಂಬಂಧಗಳಲ್ಲಿ ನಿಮಗೆ ನಷ್ಟ ಉಂಟಾದರೆ ಬೇಜಾರು ಮಾಡ್ಕೋಬೇಡಿ. ಇದು ಒಂದು ಅಕೌಂಟನ್ನು ನೀವು ರೀಪೇಮೆಂಟ್ ಮಾಡ್ತಾ ಇದ್ದೀರಾ. ಈ ಒಂದು ಅಕೌಂಟ್ ರೀಪೇಮೆಂಟ್ ಮಾಡುವ ವಿಧಾನ ಸ್ವಲ್ಪ ಕಷ್ಟಕರ ಅನ್ನಿಸ್ಬಹುದು. ಸೊ ಸಂಬಂಧಗಳ ಅಂದರೆ ಇವಾಗ ನೋಡಿ, ಎಷ್ಟೋ ರಿಲೇಷನ್ಶಿಪ್ನಲ್ಲಿರ್ತಾರೆ, ಮತ್ತು ರಿಲೇಷನ್ಶಿಪ್ ಬ್ರೇಕಪ್ ಆಗುತ್ತೆ. ಸೊ ಆ ಪೇನ್, ಆ ಸಣ್ಣ ಪೇನ್ ರೂಪದಲ್ಲಿ ನಾವು karma account ಸೆಟಲ್ ಮಾಡ್ತಾ ಇದ್ದೀವಿ. ಸೊ ಒಂದು ಹೋಯ್ತು ಅಂದರೆ ಇನ್ನೊಂದು ಸಿಕ್ಕತ್ತೆ. ಹೇಗೆ ಸಂಪತ್ತು ಹೋಯ್ತು ಅಂದರೆ ಮತ್ತೆ ದುಡ್ಕೊಳ್ಬಹುದು, ಮತ್ತೆ ದುಡಿಮೆ ಮಾಡಬಹುದು, ಮತ್ತೆ ಗಳಿಸಬಹುದು. ಹಾಗೇನೆ ಸಂಬಂಧಗಳನ್ನು ಹಾಗೇನೆ, ಯಾವುದು ನಿಂತು ಹೋಗಲ್ಲ, ಮತ್ತೆ ಆ ಪ್ರೀತಿ ಪ್ರೇಮ ಸಿಕ್ಕುತ್ತೆ. ಸೊ ಆ ಸಂಬಂಧಗಳ ಕಳೆದ್ರೆ, ಗೆಳೆಯರು ಕಳೆದ್ರೆ, ಇಲ್ಲ ಸಂಬಂಧಗಳಲ್ಲಿ ಕೆಲವರಿಗೆ love ಲೈಫಲ್ಲಿ ಹೋಗುತ್ತೆ, ಕೆಲವರಿಗೆ ಫ್ಯಾಮಿಲಿ ಲೈಫಲ್ಲಿ ಡಿವೋರ್ಸಸ್ ಆಗುತ್ತೆ. ಸೊ ಅದಕ್ಕೆ ಹೇಳ್ತಾ ಇದ್ದಾರೆ, ಇದನ್ನು ನೀವು ಲಾಸ್ ಮಾಡಿಕೊಂಡ್ರೆ, ಅಂದರೆ ಇದರಿಂದ ನೀವು ಪೇಮೆಂಟ್ ಮಾಡ್ತಾ ಇದ್ದರೆ ಬೇಜಾರು ಮಾಡ್ಕೊಳ್ಬೇಡಿ, ಸ್ವಲ್ಪ ಕಷ್ಟ ಆಗ್ಬೋದು, ಆಮೇಲೆ ಇದು ಒಳ್ಳೆಯದಕ್ಕೆ, because it is repre replaceable, ಇದನ್ನು ರೀಪ್ಲೇಸ್ ಮಾಡಬಹುದು ಅಂತ. ಮೂರನೇ ಅಕೌಂಟ್ ಶರೀರದ ಅಕೌಂಟ್. ಮೂರನೇ ಅಕೌಂಟ್ ಶರೀರ, ಶರೀರದ karma account. ಅಂದರೆ ಕೆಲವು ಅಕೌಂಟನ್ನು ನೀವು, ಅಂದರೆ ಕರ್ಮಗಳನ್ನು ಹೇಗೆ ತೀರಿಸ್ಕೊಳ್ತಾ ಇದ್ದೀರಾ? ಶಾರೀರಿಕ ರೋಗಗಳಿಂದ. ಸೊ ನಮಗೆ ರೋಗಗಳಾದಾಗ ಮತ್ತೆ ನಾವು ಬೇಜಾರು ಮಾಡ್ಕೊಳ್ಬಾರ್ದು, ನಾವು ತಿಳ್ಕೊಳ್ಬೇಕು. ಇಲ್ಲಿ ನಾವು ಕೆಲವು ಸೂಕ್ಷ್ಮತೆಯನ್ನು ತಿಳಿತಾ ಇದ್ದೇವೆ, karma account ಹೇಗೆ ಮೇಂಟೈನ್ ಆಗುತ್ತೆ ಅಂತ. ಸೊ ಶರೀರಕ್ಕೆ ರೋಗ ಅಂತಂದರೆ ನೀವು ಯಾವುದೋ ಒಂದು karma ರೀಪೇಮೆಂಟ್ ಮಾಡ್ತಾ ಇದ್ದೀರಾ. ಎಷ್ಟು ದೊಡ್ಡ ರೋಗ ಇದೆಯೋ ಅದು ಅಷ್ಟು ದೊಡ್ಡ ಕರ್ಮವನ್ನು ಕಳೀತಾ ಇದೆ. ಸಣ್ಣ ರೋಗದಿಂದ ಸಣ್ಣ karma ಹೋಗ್ತಾ ಇದೆ. ಸೊ ನಾಲ್ಕನೆಯದು ಬಂದು ಮನಸ್ಸು. ಓ ಮೈ ಗಾಡ್, ಮನಸ್ಸಿಂದ ನಾವು ಒಂದು ವೇಳೆ karma account ಸೆಟಲ್ ಮಾಡ್ತಾ ಇದ್ರೆ ಅದಕ್ಕಿಂತ ಪೇನ್ಫುಲ್ ಇನ್ನೊಂದಿಲ್ಲ. ಯಾರಿಗೆ ಒಂಟಿತನ ಕಾಡುತ್ತೋ, ಮೋಸ, ಜೀವನದಲ್ಲಿ ಬರೀ ಮೋಸ ನಡೀತಾ ಇದೆ, love ಲೈಫಲ್ಲಿ ಮೋಸ, ಫ್ಯಾಮ್ಲಿಯಲ್ಲಿ ಮೋಸ, ಮತ್ತು ಬಿಸ್ನೆಸ್ಸಲ್ಲಿ ಮೋಸ, ಫ್ರೆಂಡ್ಶಿಪ್ಪಲ್ಲಿ ಮೋಸ, ಇಲ್ಲ ಯಾವುದೋ ಕಾರಣದಿಂದ ಮನಸ್ಸು ಯಾವತ್ತೂ ನೋವಿನಲ್ಲಿ ಇರುವುದು ಅಂದರೆ ಯಾವುದೋ ಒಂದು ದೊಡ್ಡ karma ಕಳೀತಾ ಇದೆ. ಖಂಡಿತವಾಗಲೂ ಈ ನೋವಿನ ಮುಂದೆ ಇನ್ಯಾವ ನೋವು ಬೆಲೆ ಇಲ್ಲ. ದುಡ್ಡು ಹೋದರೂ ಪರವಾಗಿಲ್ಲ, ದುಡ್ಡು ಗಳಿಸಬಹುದು. ರಿಲೇಷನ್ಶಿಪ್ಸ್ ಹೋದರೂ ನಾವು ಮತ್ತೆ ಗಳಿಸಬಹುದು. ಒಬ್ಬ ಫ್ರೆಂಡ್ ಹೋದರೆ ಇನ್ನೊಬ್ಬ ಫ್ರೆಂಡ್ ಬರ್ತಾನೆ ಅಲ್ವಾ? ಸೊ ಆದರೆ ಶರೀರ ರೋಗದಲ್ಲಿ ಸಹ ಪ್ರಾಣದವರೆಗೆ ಅಲ್ಲ, ಪ್ರಾಣಾಂತಕ ಅಲ್ಲ, ಬೇರೆ ಎಲ್ಲ ರೋಗಗಳಿಗೆ ನೀವು ಅದನ್ನು ಗುಣಪಡಿಸುವ ಒಂದು ಸಾಧ್ಯತೆಗಳಿದೆ. ಆದರೆ ಮಾನಸಿಕವಾದ ನೋವುಗಳೇನಿದೆಯೋ, ಮನಸ್ಸಿನಿಂದ ನೀವು ಯಾವ karma ಸೆಟಲ್ ಮಾಡ್ತಾ ಇದ್ದೀರೋ ಅದು ಎಲ್ಲರಿಗಿಂತ ಭೀಕರವಾಗಿರುತ್ತೆ, ನೋವನ್ನು ಉಂಟು ಮಾಡುತ್ತೆ. ಅಂದರೆ ನಿಮ್ಮ ಕರ್ಮನೂ ಅಷ್ಟೇ ದೊಡ್ಡದಾಗಿರುತ್ತೆ. ಸೊ ಈ ರೀತಿಯಾಗಿ ನಾವು ಈ ಎಲ್ಲ ಕರ್ಮಗಳನ್ನು ತಿಳಿಬೋದು. ಸೊ ಹೇಗೆ ನಾವು ಎಲ್ಲ ಕರ್ಮವನ್ನು ಸರಿಪಡಿಸ್ಕೊಳ್ಬಹುದು ಅಂತಂದರೆ, ಈ ಮನಸ್ಸಿನಿಂದ ನೀವು ಕಂಟ್ರೋಲ್ ಮಾಡ್ಕೊಂಡು ಹೋಗ್ಬಿಟ್ರೆ, ಒಂದು ವೇಳೆ ನೀವು ಮನಸ್ಸನ್ನು ನೋವು ತಿನ್ನದಂಗೆ ನೋಡ್ಕೊಂಡ್ಬಿಟ್ರೆ ಮಿಕ್ಕೆಲ್ಲ ಕರ್ಮಗಳನ್ನ ನೀವು ಯಾವುದು ನಿಮಗೆ ಪೇನ್ ಆಗಲ್ಲ, ಎಲ್ಲವೂ ಈಸಿ ಆಗುತ್ತೆ ಹ್ಯಾಂಡಲ್ ಮಾಡಲಿಕ್ಕೆ. ಬಾಡಿ karma ಬಂತು ಅಂದ್ರೂ ಏನು ಕಷ್ಟ ಇಲ್ಲ, ವೆಲ್ತ್ karma ಬಂದರೂ ಕಷ್ಟ ಇಲ್ಲ, ರಿಲೇಷನ್ಶಿಪ್ karma ಬಂದರೂ ನಿಮಗೆ ಕಷ್ಟ ಆಗಲ್ಲ. ಮೈಂಡ್ karma ಏನಿದೆಯೋ ಅದು ನೀವು ಕೇರ್ ತೊಗೊಳ್ಬೇಕು. ಅದು ಹೇಗೆ ಸಾಧ್ಯ ಅಂತಂದರೆ ಮೆಡಿಟೇಷನ್, ಡೈಲಿ ಮೆಡಿಟೇಷನ್ ಮತ್ತು ಸ್ಪಿರಿಚುಯಾಲಿಟಿ. ಯಾರು ಸ್ಪಿರಿಚುಯಾಲಿಟಿಗೆ ಬರ್ತಾರೋ, ಯಾರು ಮೆಡಿಟೇಷನ್ ಮಾಡ್ತಾರೋ ಅವರು ಮೈಂಡ್ karma ಸಮಯದಲ್ಲಿ ತುಂಬ ಸ್ಟ್ರಾಂಗ್ ಆಗಿ ನಿಂತ್ಕೊಳ್ತಾರೆ. ಅದಕ್ಕಾಗಿಯೇ ಪ್ರತಿಯೊಬ್ಬರಿಗೂ ಮೆಡಿಟೇಷನ್ ತುಂಬ ತುಂಬ ಮುಖ್ಯವಾದದ್ದು. ಪ್ರತಿಯೊಬ್ಬರು ಸ್ಪಿರಿಚುವಲ್ ಲೈಫನ್ನು ಮತ್ತೆ ಎಚ್ಚೆತ್ತುಗೊಳಿಸ್ಕೋಬೇಕು, ಎಚ್ಚರಗೊಳಿಸ್ಕೋಬೇಕು. ಯಾಕೆ ಅಂದರೆ ನಾವು ಸ್ಪಿರಿಚುಯಾಲಿಟಿಯಲ್ಲಿ ಇರಲಿಲ್ಲ ಅಂದರೆ ಜ್ಞಾನ ಪಡೆಯಲ್ಲ. ಜ್ಞಾನ ಬಂದ್ರೇ ನಾವು Mental karma account settle ಮಾಡಲಿಕ್ಕೆ ಸಾಧ್ಯ. ಆ ನೋವುಗಳನ್ನು ನಾವು ಚೆನ್ನಾಗಿ ಅರ್ಥ ಮಾಡಲಿಕ್ಕೆ ಸಾಧ್ಯ. ಸೊ ಇದೆಲ್ಲದಕ್ಕೂ ಒಂದೇ ಒಂದು ಉಪಾಯ, daily meditation and spiritual life. ಅಂದರೆ ಸ್ಪಿರಿಚುವಲ್ ಬುಕ್ಸ್ ಓದೋದು, ಸಜ್ಜನ ಸಾಂಗತ್ಯ, ಸ್ವಾಧ್ಯಾಯ, ಹಾಗೆಯೇ ಧ್ಯಾನ. ನೋಡಿ ಎಷ್ಟು ಸುಲಭವಾದ ಉಪಾಯ ನಮಗೆಲ್ಲರಿಗೆ ಕೊಟ್ಟಿದ್ದಾರೆ. ಇದರಿಂದ ನಾವು ನಮ್ಮ ಈ ಎಲ್ಲ karma ಅಕೌಂಟನ್ನು ಸೆಟಲ್ ಮಾಡ್ತಾ ಇದ್ದೀವಿ. ಇದರ ಕ್ಲಾರಿಟಿ ನೋಡಿ ಇವತ್ತು ನಮಗೆ ಸಿಗ್ತಾ ಇದೆ.